ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಜುಗಾರಿ ಕ್ರಾಸ್ ಓದ್ತಾ ಇದ್ದೆ. ಅಧ್ಯಾಯ 7, ಗಾನ್ ಕೇಸ್ ಸುರೇಶನ ಇತಿಹಾಸ. ದೇಶವೆಲ್ಲ ಜೆಪಿ ಆಂದೋಲನದ ಬಿರುಗಾಳಿಯಲ್ಲಿ ತತ್ತರಿಸುತ್ತಿರಬೇಕಾದರೆ ಬಾಟನಿ ಮೇಷ್ಟ್ರು ಗಂಗೂಲಿ ಮಾತ್ರ ಜೆಪಿಗೆ ಫೂಲ್, ರಿಯಾಕ್ಷನರಿ, ಸ್ಕೌಂಡ್ರಲ್, ವಿದೇಶಿ ಏಜೆಂಟ್ ಎಂದು ಬೈಯುತ್ತಿದ್ದ. ಈ ಕ್ರಾಂತಿ ಎಲ್ಲಾದರೂ ಯಶಸ್ವಿಯಾದರೆ ನಮ್ಮ ಪ್ರೋಗ್ರಾಮೆಲ್ಲ 10 ವರ್ಷ ಮುಂದಕ್ಕೆ ಹೋದ ಹಾಗೆ ಎಂದು ತನ್ನ ಶಿಷ್ಯೋತ್ತಮರಿಗೆ ಪ್ರತಿದಿನ ಪ್ರವಚನ ಕೊಡುತ್ತಿದ್ದ. ಆದರೆ ಎಲ್ಲ ಊಹಿಸಿದ್ದಕ್ಕಿಂತ ವೇಗವಾಗಿ ಘಟನಾವಳಿಗಳು ನಡೆದು ದೇಶ ವಿಪ್ಲವದ ಹಂತಕ್ಕೆ ಬಂದೇ ಬಿಟ್ಟಿತ್ತು. ಹಠಾತ್ತಾಗಿ ಒಂದು ದಿನ ಸಂಜೆ ಭಾರತದ ಬಾನುಲಿಗಳು ದೇಶದಲ್ಲಿ ಆಂತರಿಕ ತುರ್ತು ಪರಿಸ್ಥಿತಿ ಘೋಷಣೆಯಾದುದನ್ನು ಹೇಳಿದವು. ಎಮರ್ಜೆನ್ಸಿ ಘೋಷಣೆಯಾದಾಗ ಅದರ ಪೂರ್ವಾಪರಗಳನ್ನು, ಪರಿಣಾಮಗಳನ್ನು ಸರಿಯಾಗಿ ತಿಳಿಯದ ಸುರೇಶನಿಗೂ ಅವನ ಇಬ್ಬರು ಮಿತ್ರರಿಗೂ ಅನ್ನಿಸಿದ್ದು ಕೂಡಲೇ ಹೋಗಿ ಗಂಗೂಲಿ ಮೇಷ್ಟರನ್ನು ನೋಡಬೇಕೆಂದು. ಇವರು ಗಂಗೂಲಿ ಮನೆಗೆ ಹೋದಾಗ ಗಂಗೂಲಿ ಭಯಂಕರ ಗಂಭೀರ ಮೋರೆ ಹಾಕಿಕೊಂಡು ಯಾರೋ ರಾಜಕಾರಣಿಗೆ ವೀರಾವೇಶದ ಭಾಷಣ ಬಿಗಿಯುತ್ತಿದ್ದ. ಈಗ we must act, ಇನ್ನು ಸುಮ್ಮನೆ ಕೂರೋದಕ್ಕೆ ಆಗಲ್ಲ ಬಿಡಿ. ನಮ್ಮ ಬಾಯ್ಸ್ ರೆಡಿ ಇದ್ದಾರೆ, ಹೇಗೆ ಎಲ್ಲಿಂದ ಅನ್ನೋದೆಲ್ಲ ಬ್ಲೂ ಪ್ರಿಂಟ್ ಸಿದ್ಧ ಮಾಡಿಟ್ಟಿದ್ದೇವೆ. ನಮಗೆ ನಿಮ್ಮಂಗೆ ನಾನ್ ವೈಲೆನ್ಸ್, ಅಹಿಂಸೆ ಅವೆಲ್ಲ ಆಗೋಲ್ಲ. ಅಲ್ರಿ ಗಂಗೂಲಿ, ನಾನ್ ವೈಲೆನ್ಸ್ ಅಲ್ಲದೆ ಬೇರೆ ಇನ್ನೇನು ಮಾಡ್ತೀರ್ರಿ? ಮದ್ದುಗುಂಡು ಇರೋದೆಲ್ಲ ಸರ್ಕಾರದವರ ಹತ್ರ, ಯಾವುದ್ರಲ್ಲಿ ವೈಲೆನ್ಸ್ ಮಾಡ್ತೀರಾ? ಆಗೋ ಹೋಗೋದೇನಾದರೂ ಇದ್ದರೆ ಹೇಳಿ. ಗೌರ್ನಮೆಂಟ್ ಹತ್ರ ಎಷ್ಟಿದೆ ಮದ್ದುಗುಂಡು? ನಿಮಗೆ ಲೆಕ್ಕ ಕೊಡ್ಡಲ್ಲ? ಇಡೀ ದೇಶದಲ್ಲಿರೋ ಮದ್ದುಗುಂಡೆಲ್ಲ ತಗೊಂಡ್ರೂ ಕೇವಲ 7 ನಿಮಿಷ ಹಾರಿಸಬಹುದಷ್ಟೆ. ಓನ್ಲಿ 7 ಮಿನಿಟ್ಸ್. ಅದಕ್ಕ್ಯಾಕೆ ಹೆದರ್ಕೋಬೇಕು? ಹೆದರೋ ಪ್ರಶ್ನೆ ಅಲ್ಲ ಕಣ್ರಿ. ನೀವು ಹಿಂಗೆಲ್ಲ ಹೇಳಿಕೊಂಡು ತಿರುಗಿದರೆ ಯಾರ್ಯಾರೋ ಮಾಡಿದ ಅನಾಚಾರನೆಲ್ಲ ತಂದು ನಿಮ್ಮ ತಲೆಗೆ ಕಟ್ಬಿಡ್ತಾರೆ. ಎಮರ್ಜೆನ್ಸಿ ಅಂದರೆ ಆಪಾದನೆಗಳು ಸುಳ್ಳೋ ನಿಜಾನೋ ಅಂತ ವಿಚಾರಣೆ ಸಹಿತ ಇಲ್ಲ ಕಣ್ರಿ. ನಾನ್ಸೆನ್ಸ್. ಇದಕ್ಕಿಂತ ಹೆಚ್ಚು ಕಷ್ಟ ಮಾವೋ ಚೈನಾದಲ್ಲಿ ಅನುಭವಿಸಿದ್ದಾನೆ. ಅದಕ್ಕೆಲ್ಲ ಏನೇನು ತಿರುಮಂತ್ರ ಅಂತ ಸ್ಪಷ್ಟವಾಗಿ ಬರೆದಿಟ್ಟು ಬಿಟ್ಟಿದ್ದಾನೆ. ನಮ್ಮ ಹುಡುಗರಿಗೆ ಒಂದು ಮಾತು ಹೇಳಿದರೆ ಸಾಕು, ಅವರ ಬಾಯ್ಸ್ ಬ್ಲಾಸ್ಟ್ ಮಾಡಿಬಿಡ್ತಾರೆ. ಅಲ್ರಿ, ಮಿಲಿಟರಿ ಅಂದರೆ ಪೊಲೀಸ್ ಅಂದರೆ ಅವರಿಗೆ ಟ್ರೈನಿಂಗ್ ಇರುತ್ತೆ ಮೇಷ್ಟ್ರೇ. ನೀವು ಯಾವತ್ತಾದರೂ ಬಂದೂಕ ಹಿಡ್ದಿದ್ದೀರಾ? ನಿಮ್ಮ ಬಾಯ್ಸ್ಗೆ ಏನಾದರೂ ಟ್ರೈನಿಂಗ್ ಇದೆಯಾ ಹೇಳ್ರಿ?
ನಮ್ಮ ಬಾಯ್ಸ್ ಖಾಲಿ ಮೆಣಸಿನ ಪುಡೀಲಿ ಪೊಲೀಸ್ನೋರ ಲಾಠಿ ಚಾರ್ಜು ಫೇಸ್ ಮಾಡಿದ್ದಾರೆ ಗೊತ್ತಾ? ಪೊಲೀಸ್ನವರು ಮಿಲಿಟರಿಯವರು ಎಷ್ಟಾದರೂ ಸಂಬಳಕ್ಕಿರೋರು. ಐಡಿಯಾಲಜಿಗೆ ಫೈಟ್ ಮಾಡೋರಿಗೂ ಚೆಂಗೂಲಿಯವರಿಗೂ ಹೋಲಿಸ್ತೀರಾ? I C I C ಎಂದ ಬಂದವ. ಗಂಗೂಲಿ ಉತ್ತರಗಳು ಪಾಠ ಓದಿ ಪರೀಕ್ಷೆಯಲ್ಲಿ ಬರೆಯುವ ಉತ್ತರಗಳಂತೆ ಅವನಿಗೆ ಕಂಡವು. ಪರೀಕ್ಷೆಗೂ ಜೀವನಕ್ಕೂ ವ್ಯತ್ಯಾಸ ಗೊತ್ತಿದ್ದ ಮೇಷ್ಟರ ಥರ ಗಂಗೂಲಿ ಕಾಣಲಿಲ್ಲ. ಅದು ಅಲ್ಲದೆ ಸುರೇಶನು ಅವನ ಮಿತ್ರರು ಬಂದು ಬಾಗಿಲು ತಟ್ಟಿದಾಗ ಬೆಚ್ಚಿಬಿದ್ದು ಬಾಗಿಲು ತೆರೆಯುವ ಮುನ್ನ ಕಿಟಕಿಯಿಂದ ಇಣುಕಿದ್ದು, ಅವರು ಸುರೇಶನ ಮನೆಯವರಿಗೆ ಬಂದಿದ್ದೇ ದೊಡ್ಡ ಸಾಹಸವೆನ್ನುವಂತೆ ಮಾತಾಡಿದ್ದು, ಮನೆಯ ಬಳಿ ಓಡಾಡುವವರನ್ನೆಲ್ಲ ಸಿಐಡಿಗಳೆಂದು ಭಾವಿಸಿ ಹಿಗ್ಗಿದ್ದು, ಇವನ್ನೆಲ್ಲ ನೋಡಿದ ಮೇಲೆ ಬಂದಿದ್ದಾತನಿಗೆ ಮಾತಾಡುವ ಯಾವ ಉತ್ಸಾಹವೂ ಉಳಿಯಲಿಲ್ಲ. ಪರವಾಗಿಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಎಂದು ಗಂಗೂಲಿ ಹೇಳಿದರೂ ಕೇಳದೆ ಎಲ್ಲರಿಗೂ ನಮಸ್ಕಾರ ಮಾಡಿ ಆತ ನಿಟ್ಟುಸಿರಿನೊಂದಿಗೆ ನಿರ್ಗಮಿಸಿದ. ಸುರೇಶ ಒಳಹೋಗಿ ಕುಳಿತಾಗ ಗಂಗೂಲಿ ಬಾಯ್ಸ್ ಬಾಯ್ಸ್ ಎಂದು ಹೇಳುತ್ತಿರುವುದು ತಮ್ಮನ್ನು ಉದ್ದೇಶಿಸಿಯೇ ಎಂದು ಗೊತ್ತಾಗಲಿಲ್ಲ. ಬಂದವ ಎದ್ದು ಹೋದ ಮೇಲೆ ಸುರೇಶ ಮತ್ತು ಅವನ ಮಿತ್ರರ ಕಡೆ ತಿರುಗಿ, ನೋಡಿದ್ರಾ, ಪೊಲಿಟಿಷಿಯನ್ಸ್ ಎಲ್ಲ ಇಲ್ಲಿಗೆ ಕನ್ಸಲ್ಟ್ ಮಾಡೋದಕ್ಕೆ ಬರ್ತಿದ್ದಾರೆ. ಇಷ್ಟರವರೆಗೂ ಈ ಗಂಗೂಲಿ ಏನೋ ಹೇಳ್ತಾನೆ ಅಂತ ಉದಾಸೀನ ಮಾಡ್ತಿದ್ರು. ಈಗ ಅರ್ಥ ಆಗ್ತಿದೆ ಇವರಿಗೆ ನನ್ನ ಮಾತು ಎಂದು ಯಾವುದೋ ಪ್ರೇಮ ಪ್ರಕರಣ ತಿಳಿಸುವವನಂತೆ ಹೆಮ್ಮೆಯಿಂದ ಹೇಳಿ ಹುಡುಗರ ಕಡೆ ಕಣ್ಣು ತಿರುಗಿ ಕಣ್ಣು ಮಿಟುಕಿಸಿದ. ಇನ್ನು ಮೇಲೆ ಮಾತ್ರ ನೀವು ಬಹಳ ಕೇರ್ಫುಲ್ ಆಗಿರಬೇಕು. ಏನಿದ್ರೂ ಕತ್ಲಾದ ಮೇಲೆ ಇಲ್ಲಿಗೆ ಬರಬೇಕು. We must go underground. ನಾನಿನ್ನು ಎಲ್ಲಿರ್ತೀನಿ, ಏನು ಮಾಡ್ತೀನಿ ಹೇಳಕ್ಕಾಗಲ್ಲ ಎಂದು ಅತ್ತಿತ್ತ ನೋಡುತ್ತಾ ಪಿಸುಮಾತಿನಲ್ಲಿ ಎಚ್ಚರಿಸಿದ. ಸುರೇಶನು ಅವನ ಮಿತ್ರರು ಗಂಗೂಲಿ ಮಾತು ಕೇಳಿ ಹಿರಿ ಹಿರಿ ಹಿಗ್ಗಿದರು. ಖುದ್ದೂಸನ ಘಾಟಿ ಎಕ್ಸ್ಪ್ರೆಸ್ಸಿನಲ್ಲಿ ಕುಳಿತು ಸುರೇಶ ದೂರ ಕುಳಿತಿದ್ದ ಗೌರಿ ಕಡೆಗೆ ನೋಡುತ್ತಿದ್ದನೇ ಹೊರತು ಅವನ ಮನಸ್ಸು ಮೂಟೆಯ ಮೇಲೆ ಕುಳಿತಿದ್ದ ಆಗುಂತಕರಂತೆಯೇ ತಾನು ಅಲ್ಲಿಗೆ ಆಗಮಿಸಿದ್ದನ್ನು, ಅದಕ್ಕೆ ಕಾರಣಗಳನ್ನು ನೆನೆಯುತ್ತಾ ಇತ್ತು. ಆಗಿನದನ್ನೆಲ್ಲ ನೆನೆಸಿಕೊಂಡರೆ ಗಾಂಪರೊಡೆಯರ ಶಿಷ್ಯರ ಕತೆಗಳಂತೆನ್ನಿಸಿ ನಾಚಿಕೆ ನಗು ಎರಡೂ ಬರುತ್ತಿತ್ತು. ಕಾಲ ಕಳೆದ ಹಾಗೂ ಹಳೆಯದೆಲ್ಲ ಕಾಮಿಡಿ ಹಾಗೆ ಕಾಣ್ತದಲ್ಲ, ಅದೇ ನನ್ನ ಜೀವನದ ಟ್ರಾಜಿಡಿ ಎಂದು ಮನಸ್ಸಿನಲ್ಲೇ ಅಂದುಕೊಂಡ ಅವನು.
ಗಂಗೂಲಿಯ ಕ್ರಾಂತಿ ಕೈಬಿಟ್ಟ ಮೇಲೆ ಗೌರಿಯನ್ನು ಮದುವೆಯಾಗಲು ದೊಡ್ಡ ವೀರಾವೇಶದ ಹೋರಾಟ ಮಾಡಿ ಹೀರೋ ಥರ ಮದುವೆಯಾಗುತ್ತಿದ್ದೇನೆಂದುಕೊಂಡಿದ್ದ ಅವನಿಗೆ ಅಲ್ಲೂ ಫೂಲಾಗಿದ್ದು ಗೊತ್ತಾಗಿದ್ದು ನಿಧಾನವಾಗಿ. ಬಸ್ಸಿನೊಳಗೆ ಕುಳಿತುಕೊಂಡು ಯೋಚಿಸಿದಂತೆಲ್ಲ ಸುರೇಶನಿಗೆ ನಿಷ್ಕಾರಣವಾಗಿ ಅಥವಾ ಸಕಾರಣವಾಗಿ ನಾಚಿಕೆಯಾಗತೊಡಗಿತು. ಹೆಂಡತಿ ಮೇಲೆ ಸಿಟ್ಟು ಬಂದು ಈ ಪೆದ್ದು ಮುಂಡೆ ದೆಸೆಯಿಂದಲೇ ಇದೆಲ್ಲ ಆಗಿದ್ದು ಎಂದು ಗೊಣಗಿದ. ಸುರೇಶ ಹೇಳಿದ್ದನ್ನೆಲ್ಲ ನಂಬಿಕೊಂಡು ಹೂಂ ಎಂದು ಗೋಣಾಡಿಸುವುದರಿಂದಲೇ ಸುರೇಶನ ಹುಚ್ಚಾಟಗಳು ಅಡೆತಡೆಯಿಲ್ಲದೆ ಮುಂದುವರಿಯುತ್ತಿರುವುದೆಂದು ಇತರರು ನಂಬಿದ್ದರು. ಸುರೇಶನಿಗೂ ಆಗಾಗ್ಗೆ ಹಾಗೆನ್ನಿಸಿ ಸಿಟ್ಟು ಬರುತ್ತಿತ್ತು. ಎಂತೆಂಥ ಉನ್ನತಾದರ್ಶಗಳನ್ನೆಲ್ಲ ಇವಳಿಗಾಗಿ ತ್ಯಾಗ ಮಾಡಿದೆ ಎಂದು ಸಿಟ್ಟಿನಲ್ಲಿ ಯೋಚಿಸಿ ಆ ಉನ್ನತಾದರ್ಶಗಳ ಬಗ್ಗೆ ಯೋಚಿಸಿದ ಕೂಡಲೇ ಗಂಗೂಲಿ ತಲೆಯೊಳಗೆ ಬಂದು ಆದರ್ಶಗಳ ಬಗ್ಗೆಯೂ ನಾಚಿಕೆಯಾಯಿತು. ಥತ್ ಎಂದು ಯೋಚನೆಗಳಿಗೆ ತಡೆ ಹಾಕಿ ಕೆಲಸ ನೋಡೋಣ ಎಂದು ಗತಕಾಲದಿಂದ ವರ್ತಮಾನಕ್ಕೆ ಇಳಿದರೂ ಖುದ್ದೂಸನ ಎಕ್ಸ್ಪ್ರೆಸ್ ಗರ್ಜಿಸುತ್ತಾ ಘಾಟಿಯ ತಿರುವುಗಳಲ್ಲಿ ಇನ್ನೂ ತೆವಳುತ್ತಲೇ ಇದೆ. ಸುರೇಶನಿಗೆ ಇದೇನು ಕೊನೆ ಮುಟ್ಟುವ ಪಯಣವೆಂದು ಅನ್ನಿಸಲಿಲ್ಲ. ಸುರೇಶ ಒಬ್ಬ ವಿಶ್ವವಿದ್ಯಾಲಯದ MA ಪದವೀಧರ ಎಂದರೆ ಯಾರಿಗೂ ಆಶ್ಚರ್ಯವಾಗುವುದು ಸಹಜ. ಆದರೆ ಅವನ ಕತೆ ಪೂರ್ತಿ ತಿಳಿದವರು ಮಾತ್ರ ಮೊದಲಲ್ಲಿ ಆಶ್ಚರ್ಯಪಟ್ಟರೂ ಅಲ್ಪ ಕಾಲದಲ್ಲೇ ಇದು ಮೆಂಟಲ್ ಕೇಸು ಎಂದು ನಿರ್ಧರಿಸಿ ಅಚ್ಚರಿಪಡುವುದನ್ನು ನಿಲ್ಲಿಸುತ್ತಾರೆ. ಆದರೆ ಯಾರು ಏನು ತಿಳಿದರೇನು, ಸುರೇಶ ಮಾತ್ರ ಕನಸು ಕಾಣುತ್ತಾ ಹುಚ್ಚಾಟಗಳ ಬೆನ್ನು ಹತ್ತುವುದನ್ನು ಎಂದೂ ಬಿಟ್ಟವನೇ ಅಲ್ಲ. ಇಲ್ಲದಿದ್ದರೆ ನಿನ್ನ ಪಾಡು ನೀನು ನೋಡಿಕೋ ಎಂದು ಅವನಪ್ಪ ಕೊಟ್ಟ 10 ಲಕ್ಷ ರೂಪಾಯಿಗಳನ್ನು ತಿನ್ನದೆ ಕುಡಿಯದೆ ಜುಗಾರಿ ಸಹ ಆಡದೆ ಕೆಲವೇ ಕಾಲದಲ್ಲಿ ಮಂಗಮಾಯ ಮಾಡಿದ್ದಾದರೂ ಹೇಗೆ ಯೋಚಿಸಿ. ಸುರೇಶ ಮಲಯಾದಿಂದ ಬಂದವನು. ಅವನಪ್ಪ ಕರ್ನಾಟಕದವರೇ ಆದರೂ ಮಲಯಕ್ಕೆ ಹೋಗಿ ರಬ್ಬರ್ ತೋಟ ಮಾಡಿಕೊಂಡು ನೆಲೆಸಿ ಎಷ್ಟೋ ವರ್ಷಗಳಾಗಿದ್ದವು. ಮಲಯಾದ ಸ್ಕಾಲರ್ಶಿಪ್ಪಿನ ಮೇಲೆ ಮೈಸೂರಿಗೆ ಓದಲು ಬಂದ ಸುರೇಶ ಕನ್ನಡ ಸಾಹಿತ್ಯ ಓದಲು ಆರಿಸಿಕೊಂಡ. ಆಗಲೇ ಅವರಪ್ಪನಿಗೆ ಇದು ಗಾನ್ ಕೇಸ್ ಎಂದು ತೀವ್ರವಾಗಿ ಅನ್ನಿಸಿತ್ತು. ಆದರೆ ತಾನು ಮಲಯ ದೇಶಕ್ಕೆ ರಬ್ಬರ್ ತೋಟ ಮಾಡಲು ಹೊರಟಾಗಲೂ ಬಹಳಷ್ಟು ಜನ ಹೀಗೆ ಹೇಳಿದ್ದರಿಂದ ಅವರು ಸುರೇಶನ ಆಸೆಗೆ ಅಡ್ಡ ಬರಲಿಲ್ಲ. ಮಲಯಾದ ಯಾವುದೋ ಯೂನಿವರ್ಸಿಟಿಯಲ್ಲಿ ದ್ರಾವಿಡ ಭಾಷೆಗೆ ಒಂದು ಡಿಪಾರ್ಟುಮೆಂಟು ತೆರೆಯುತ್ತಾರೆಂದು, ಆಗ ಕನ್ನಡ ಭಾಷೆ ಅಧ್ಯಯನ ಮಾಡಿದ್ದವರಿಗೆ ತುಂಬ ಸ್ಕೋಪ್ ಇರುತ್ತದೆಂದು ಸುರೇಶ ತಂದೆ ಹತ್ತಿರ ಹೇಳಿದ್ದ.
ಅವನ ತಂದೆಗೆ ಇವನು ಯೂನಿವರ್ಸಿಟಿಯಲ್ಲಿ ಚಾಕರಿ ಮಾಡಿ ಆಗಬೇಕಾದ್ದು ಏನೂ ಇರಲಿಲ್ಲ. ಆದರೂ ಇವನ ಹುಚ್ಚಾಟಗಳಿಗೂ ಏನೋ ಒಂದು ಉದ್ದೇಶವಿರುವುದನ್ನು ನೋಡಿ ಸುಮ್ಮನಾಗಿದ್ದರು. ಕನ್ನಡ ಸಾಹಿತ್ಯ ಅಧ್ಯಯನ ಮಾಡಲು ಬಂದ ಸುರೇಶ ಕೊನೆಗೆ ಕುಮರಿ ಹತ್ತಿರ ಏಲಕ್ಕಿ ಬೆಳೆಯಲು ನಿಂತಿದ್ದೊಂದು ಅತಿ ವಿಚಿತ್ರ ಕತೆ. ಅದಕ್ಕೆ ಬಹುಮುಖ್ಯ ಕಾರಣ ಅವನ ಗುರು ಬಾಟನಿ ಅಧ್ಯಾಪಕ ಗಂಗೂಲಿ ಎಂದೇ ಹೇಳಬಹುದು. ಕನ್ನಡ ಸಾಹಿತ್ಯ ಓದುತ್ತಿದ್ದವನಿಗೆ ಬಾಟನಿ ಲೆಕ್ಚರರ್ ಗಂಟು ಬಿದ್ದಿದ್ದು ಹೇಗೆಂದು ಅಚ್ಚರಿ ಪಡುವ ಅಗತ್ಯ ಇಲ್ಲ. ಏಕೆಂದರೆ ಇಂಥ ವಿಚಿತ್ರಗಳು ಸುರೇಶನ ಜೀವನದಲ್ಲಿ ಪ್ರತಿನಿತ್ಯ ನಡೆಯುತ್ತಾ ಇರುತ್ತವೆ. ಅದೇನು ಅವನ ನಸೀಬೆ ಅಂತದೋ ಅಥವಾ ಎಲ್ಲ ತಿಳಿದಿರುವಂತೆ ಅವನ ಅತಿ ಬುದ್ಧಿಯ ಹುಚ್ಚೋ ಹೇಳಲಾಗುವುದಿಲ್ಲ. 24 ಗಂಟೆಯೂ ನಾಳೆ ನಾಳಿದ್ದಿನ ಒಳಗೆ ಕ್ರಾಂತಿ ಗ್ಯಾರಂಟಿ ಎಂದು ಹೇಳುತ್ತಿದ್ದ ಗಂಗೂಲಿ ಮಾತಿಗೆ ಮರುಳಾಗಿ ಸುರೇಶ ತಾನು ಒಬ್ಬ ನಕ್ಸಲೈಟ್ ಎಂದು ಹೇಳಿಕೊಂಡು ತಿರುಗುತ್ತಾ ಇದ್ದ. ಇಂಥವರೇ ಇನ್ನೊಂದಿಬ್ಬರು ಗಂಗೂಲಿ ಶಿಷ್ಯವೃತ್ತಿ ಮಾಡಿಕೊಂಡಿದ್ದವರು ಇವನೊಡನಿದ್ದರು. ಆದರೆ ಇವನು ಮಲಯಾದವನಾಗಿದ್ದು ಇಂಡಿಯಾದಲ್ಲಿ ಕ್ರಾಂತಿ ಮಾಡುವುದು ಹೇಗೆ ಎನ್ನುವುದೇ ದೊಡ್ಡ ಪ್ರಶ್ನೆಯಾಗಿತ್ತು. ಅಷ್ಟರಲ್ಲಿ ಅವನ ಊಹೆಗೆ ವ್ಯತಿರಿಕ್ತವಾಗಿ ಮಲಯಾದಲ್ಲೇ ಕ್ರಾಂತಿ ಸಂಭವಿಸಿ ಅಲ್ಲಿದ್ದ ಭಾರತೀಯರನ್ನೆಲ್ಲ ಓಡಿಸಲಾಯಿತು. ಪುಣ್ಯಕ್ಕೆ ಆಸ್ತಿಯನ್ನೆಲ್ಲ ಮಾರಿ ದುಡ್ಡು ದುಗ್ಗಾಣಿಯನ್ನು ತಮ್ಮ ತಮ್ಮ ದೇಶಗಳಿಗೆ ಒಯ್ಯಲು ಆ ದೇಶದ ಸರ್ಕಾರ ಅನುಮತಿ ಕೊಟ್ಟಿದ್ದರಿಂದ ಸುರೇಶನ ತಂದೆ ಭಿಕಾರಿಗಳಾಗಿ ನಿರಾಶ್ರಿತರಂತೆ ಭಾರತಕ್ಕೆ ಬರಬೇಕಾದ ಪರಿಸ್ಥಿತಿ ತಪ್ಪಿತು. ಅದೇ ಸಮಯದಲ್ಲಿ ಭಾರತದ ರೂಪಾಯಿ ಅಪಮೌಲ್ಯ ಆಗಿದ್ದರಿಂದ ಅವರು ತಂದ ಡಾಲರಿಗೆ ಬೇಕಷ್ಟು ಹಣವೂ ಸಿಕ್ಕಿತ್ತು. ಬಂದವರು ಬೆಂಗಳೂರಲ್ಲಿ ನೆಲೆಸಿದ ಮೇಲೆ ಸುರೇಶ ಓದುತ್ತೇನೆಂದು ಹೇಳಿ ನಡೆಸುತ್ತಿದ್ದ ಕಾರುಬಾರುಗಳನ್ನೆಲ್ಲ ಕೇಳಿ ರೇಗಿ ಹೋದರು. ಮಲಯಾದಲ್ಲಿ ಕ್ರಾಂತಿಯ ಬಿಸಿ ಚೆನ್ನಾಗಿ ತಟ್ಟಿದ್ದ ಅವರಿಗೆ ಮತ್ತೆ ಮಗ ಅದನ್ನು ಜಪಿಸಿದ್ದು ನೋಡಿ ಸಿಟ್ಟು ನೆತ್ತಿಗೇರಿತು. ನಿನ್ನ ಪಾಲು ನೀನು ತಗೊಂಡು ಹೋಗೆಂದು ಹೇಳತೊಡಗಿದರು. ತಂದೆ ಆಸ್ತಿಯಲ್ಲಿ ಪಾಲು ತಗೊಳ್ಳುವುದು ಕ್ರಾಂತಿಕಾರಿಗೆ ತರವಲ್ಲ ಎಂದು ಸುರೇಶ ದುಡ್ಡು ತಗೊಳ್ಳಲು ನಿರಾಕರಿಸಿದ. ಇಂಡಿಯಾದಲ್ಲಿ ಎಮರ್ಜೆನ್ಸಿ ಘೋಷಣೆಯಾದ 2 ದಿನಕ್ಕೆ ಗಂಗೂಲಿ ರಜಾ ಹಾಕಿ ನಾಪತ್ತೆಯಾದ. ಸುರೇಶ ಹಾಗಾದರೆ ಗಂಗೂಲಿ ಕ್ರಾಂತಿ ಸಂಭವಿಸುತ್ತೆಂದು ಹೇಳುತ್ತಿದ್ದ ನಾಳೆ ನಾಳಿದ್ದಿನ ಕಾಲಾವಧಿ ಈಗ ಒಂದೆರಡು ಗಂಟೆಗಳಷ್ಟು ಹತ್ತಿರಕ್ಕೆ ಬಂದಿರಬಹುದೆಂದು ತಿಳಿದ.
ಹೆದುರು ಪುಕ್ಕಲ ಗಂಗೂಲಿ ಅರೆಸ್ಟು ಲಿಸ್ಟಿನಲ್ಲಿ ನಿನ್ನ ಹೆಸರು ಇದೆ ಎಂದು ಯಾರೋ ಹೇಳಿದ್ದಕ್ಕೆ ರಜಾ ಹಾಕಿ ಊರಿಗೆ ಓಡಿ ಹೋಗಿದ್ದನೆನ್ನುವುದು ಸುರೇಶನಿಗೆ ಗೊತ್ತಿರಲಿಲ್ಲ. 15 ದಿನ ಕಳೆದ ಮೇಲೆ ಮೆಲ್ಲಗೆ ತಲೆ ಹಾಕಿದ ಗಂಗೂಲಿ ಇನ್ನೇನು ಕ್ರಾಂತಿಯಾಗಲಿದೆ ಎಂದು, ಕ್ರಾಂತಿಕಾರಿಗಳೆಲ್ಲ ಈಗಲೇ ಊರು ಬಿಟ್ಟು ಗ್ರಾಮಾಂತರಗಳಿಗೆ ಹೋಗಿಬಿಡಬೇಕೆಂದು ಪಿಸುಮಾತಿನಲ್ಲಿ ಟಾಪ್ ಸೀಕ್ರೆಟ್ ಹೇಳುವ ಹಾಗೆ ಹೇಳಿದ. MA ಮುಗಿಸಿ PhD ಮಾಡುತ್ತಿದ್ದ ಸುರೇಶನಿಗೆ ಯೂನಿವರ್ಸಿಟಿಗೆ ಹೇಗಾದರೂ ವಿದಾಯ ಹೇಳಲು ಒಂದು ನೆವ ಬೇಕಾಗಿತ್ತು. ಗಂಗೂಲಿ ಕ್ರಾಂತಿ ಮಾಡುವಂತಿದ್ದರೆ ಸುತ್ತಮುತ್ತ ಕಾಡುಗಳಿರುವ ಕಡೆ ಆರಂಭಿಸುವುದೇ ಯಾವಾಗಲೂ ಒಳ್ಳೆಯದೆಂದು ಚೆಗವೇರ, ಮಾವೋ, ವಿಯತ್ನಾಂ ಮೊದಲಾದವುಗಳ ಉದಾಹರಣೆಗಳನ್ನೆಲ್ಲ ಕೊಟ್ಟು ಸರ್ಕಾರಗಳೊಡನೆ ಹೇಗೆ ಗೆರಿಲ್ಲ ಯುದ್ಧ ಮಾಡಬೇಕು, ಹೇಗೆ ಹಳ್ಳಿಗಳನ್ನೆಲ್ಲ ವಶಪಡಿಸಿಕೊಂಡು ಅವರಿಗೆ ತರಬೇತಿ ಕೊಡಬೇಕು, ಹೇಗೆ ಹಳ್ಳಿಗಳತ್ತಣಿಂದ ಪೇಟೆಗಳನ್ನು ವಶಪಡಿಸಿಕೊಳ್ಳುತ್ತಾ ಬರಬೇಕು ಇತ್ಯಾದಿಗಳನ್ನೆಲ್ಲ ಕೊರೆದಿದ್ದ. ಟೆಲಿಫೋನ್ ವೈರು ಕಟ್ ಮಾಡಿ ದಾರಿಯ ಒಂದೆರಡು ಕಲ್ವರ್ಟುಗಳನ್ನು ಬ್ಲಾಸ್ಟ್ ಮಾಡಿದರೆ ಸಾಕು, ಹಳ್ಳಿಗಳೆಲ್ಲ ಲಿಬರೇಟ್ ಆಗಿ ನಮ್ಮ ಜೊತೆ ಸೇರಿ ಬಿಡ್ತಾರೆ. ಆಮೇಲೇನು ಮಾಡಬೇಕು ಅಂತ ಗೊತ್ತಿದೆಯಲ್ಲ ನಿಮಗೆ, ಸುಮ್ಮನೆ ಮಾವೋ ಪುಸ್ತಕದ್ದು 7th chapter follow ಮಾಡಿ ಎಂದೆಲ್ಲ ಕೊರೆದು ಈ ಗಾಂಪರ ಗುರು ಶಿಷ್ಯರನ್ನೆಲ್ಲ ಓದು ಬಿಡಿಸಿ ಹಳ್ಳಿಗಳ ಕಡೆ ಸಾಗ ಹಾಕಿದ. ವಿಟ್ಲದ ಕಡೆ ಯಾವುದೋ ಕಂಪನಿ ತೋಟದಲ್ಲಿ ಮ್ಯಾನೇಜರ್ ಕೆಲಸ ಮಾಡುತ್ತೇನೆಂದು ತಂದೆಯಿಂದ ಶಿಫಾರಸ್ ಪತ್ರ ತಗೊಂಡು ಸುರೇಶ ಕ್ರಾಂತಿ ಮಾಡಲು ಪ್ರಶಸ್ತವಾದ ಜಾಗ ಹುಡುಕಿ ಹೊರಟ. ಘಟ್ಟದ ತಗ್ಗುಗಳಲ್ಲಿ ಬಸ್ಸು ಸಮುದ್ರ ಮಟ್ಟಕ್ಕೆ ಇಳಿಯುತ್ತಾ ಬಂದಂತೆ ಸುರೇಶನ ಮನಸ್ಸು ಸಂಪೂರ್ಣ ಬದಲಾವಣೆಯಾಯಿತು. ಎಮರ್ಜೆನ್ಸಿಯಲ್ಲಿ ಇಡೀ ದೇಶ ಕುದಿಯುತ್ತಾ ಬದಲಾವಣೆಗಾಗಿ ಹಾತೊರೆಯುತ್ತಿದೆ ಎಂದು ಗಂಗೂಲಿ ಹೇಳಿದ್ದು ಯಾಕೋ ಸರಿ ಕಾಣಲಿಲ್ಲ ಅವನಿಗೆ. ಯಾರಿಗೂ ದೇಶದಲ್ಲಿ ಎಮರ್ಜೆನ್ಸಿ ಇದೆ ಎನ್ನುವುದೂ ಸಹ ಗೊತ್ತಿರುವಂತೆ ಕಾಣಲಿಲ್ಲ. ಒಂದು ಕಡೆಯಿಂದ ಒಂದೊಂದಾಗಿ ಹಳ್ಳಿಗಳನ್ನೆಲ್ಲ ಲಿಬರೇಟ್ ಮಾಡುತ್ತಾ ಪೇಟೆಗಳತ್ತ ಮುಂದುವರಿಯಬೇಕೆಂದು ಉಪದೇಶ ಕೊಟ್ಟು ಮಾವೋ ಮಾಡಿದ ಟೆಕ್ನಿಕ್ ಮಾಡಿರೆಂದು ಹೇಳಿದ್ದ ಗಂಗೂಲಿಯ ಪುಸ್ತಕದ ಬದನೆಕಾಯಿಗಳು, ಬಾಯಿ ಬಡಾಕಿಗಳು ಎಷ್ಟು ಗಂಭೀರವಾಗಿ ಯೋಚಿಸಿದರೂ ನಗು ಬರುವಷ್ಟು ಹಾಸ್ಯಾಸ್ಪದವಾಗಿ ಕಾಣತೊಡಗಿದವು. ಆದರೇನು ಮಾಡುವುದು? ಕ್ರಾಂತಿಗೆ ವಿದಾಯ ಹೇಳಿ ಮಾವೋ ಪುಸ್ತಕದ 7th chapter ಕೈಬಿಟ್ಟರೂ ಮತ್ತೆ ಊರಿಗೆ ಹೋಗುವುದು ಆಗದ ಮಾತು. ಹೊಸದೇನಾದರೂ ಹುಚ್ಚಾಟ ಮನಸ್ಸಿಗೆ ಬರುವವರೆಗೂ ಕಾಲ ಕಳೆಯೋಣ ಎಂದು ಅಪ್ಪನ ಶಿಫಾರಸ್ ಪತ್ರ ತೋರಿಸಿ ಒಂದು ಕಂಪನಿ ರಬ್ಬರ್ ತೋಟದಲ್ಲಿ ಕೆಲಸಕ್ಕೆ ಸೇರಿದ. ಆ ತೋಟದ ಡೈರೆಕ್ಟರ್ ಮಗಳೇ ಗೌರಿ. ಗೌರಿಯ ಅಪ್ಪ ಸುರೇಶನಿಗೆ ಮಗಳನ್ನು ಮದುವೆ ಮಾಡಲು ಕೆಲವು ದಿನಗಳ ಹಿಂದಷ್ಟೇ ಸುರೇಶನ ತಂದೆ ಬಳಿ ಪ್ರಸ್ತಾಪ ಮಾಡಿದ್ದು ಸುರೇಶನಿಗೆ ಗೊತ್ತಿರಲಿಲ್ಲ.
ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.